ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಸೊ ಡೇ continue ಆಗಿದ್ದು. ಸೊ ಇವತ್ತು day 2. ಸೊ ಬೆಳಗ್ಗೆನೆ ಎದ್ದು 4 ಗಂಟೆಗೆ ಎದ್ದು ರೆಡಿಯಾಗಿ ಇವಾಗ ಮತ್ತೆ ಇವತ್ತಿನ day 2ದ ಒಂದು ಪ್ರೋಗ್ರಾಮ್ಸ್ ಅಂದರೆ ಆತ್ಮಲಿಂಗ ಮತ್ತು ಏನೇನೋ ದೇವಸ್ಥಾನಗಳಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಟೋಟಲ್ ಇದು ಯಾತ್ರೆ ಆಗಿಬಿಟ್ಟಿದೆ. ಬೆಳಗ್ಗೆ ನೋಡಿ ಹೆಂಗಿದೆ ಕೊಯಮತ್ತೂರು isha foundation, ಸೂಪರಾಗಿದೆ. ನಿನ್ನೆ ರಾತ್ರಿ ಲೇಟ್ ಆಯಿತು, ಇವಾಗ ಎದ್ದು ಹೋಗ್ತಾ ಇದ್ದೀವಿ. ಬೆಳಿಗ್ಗೆ 5:30ಗೆ isha foundation ಶಿವನ ಮುಂದೆ ಬೆಳಿಗ್ಗೆ ಇಷ್ಟು ಬೇಗ ದರ್ಶನ ಮಾಡ್ತೀನಿ. ಆವತ್ತು ಇಷ್ಟು ಬೇಗೆಲ್ಲ ಎದ್ದೇ ಇಲ್ಲ, ರೈಡ್ ಹೋಗ್ತೀವಿ, ಲೇಟಾಗಿ ಎದ್ದೇಳ್ತೀವಿ, ಆಮೇಲೆ ಅವ್ರ ಅಡ್ವೆಂಚರ್ ಆಫ್ ರೋಡ್ ಅದು ಇದು ಅಂದ್ಕೊಂಡು ಓಡಾಡ್ತಿರ್ತೀವಿ. ಸೊ ಇವತ್ತು ನೋಡಿ ಬೆಳಗ್ಗೆನೆ 5:30ಗೆ 4:30ಗೆ ಎದ್ದು ರೆಡಿಯಾಗಿ 5:30ಗೆ ಬಂದು ಎಷ್ಟು ಪೀಸ್ಫುಲ್ ಆಗಿದೆ ಗೊತ್ತಾ. ಫುಲ್ಲು ಫುಲ್ ಸೈಲೆನ್ಸು, ಹಿಂದ್ಗಡೆ ಬೆಟ್ಟ ಫುಲ್ಲು ಕ್ಲೌಡ್ಸ್ಗಳು, ಫಾಗು, ಮತ್ತು ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಬಂದಿದ್ದಾರೆ. ಸೊ ಇಲ್ಲಿ ಏನು ಇಲ್ಲೆಲ್ಲ ಇದ್ದಾರಲ್ಲ ಇವರೆಲ್ಲ ಫುಲ್ಲು ಕಂಟೆಂಟ್ ಕ್ರಿಯೇಟರ್ಸು, ಅಂದರೆ ಎಲ್ಲ ಸ್ಟೇಟಿಂದಲೂ ಬಂದಿರ್ತಾರೆ. ತುಂಬ ಸ್ಟೇಟು, ಆಂಧ್ರ, ಮಹಾರಾಷ್ಟ್ರ, ಒಡಿಶಾ, ಮತ್ತು ತುಂಬ ಸ್ಟೇಟ್ ನೋಡಿದ್ದೀನಿ. ಎಲ್ಲ ಮಾತಾಡ್ತಿರ್ತಾರಲ್ಲ, ಎಲ್ಲ ಇಂಟ್ರಡ್ಯೂಸು ಮಾಡಿಸಿದ್ರು. ಸೂಪರು. ನೋಡಿ ಇವರು ಕರ್ನಾಟಕದಿಂದ ಬಂದಿರೋದು, ಇವರು ಫೇಮಸ್ ವ್ಲಾಗರು, ಕರ್ನಾಟಕದಿಂದ ಬಂದಿರೋದು.
ನಮಸ್ಕಾರ.
ಏನನ್ಸುತ್ತೆ ಬೆಳಗ್ಗೆ ಇಷ್ಟು ಬೇಗ? ಯಾವಾಗಲೂ ರೈಡು ಅದು ಇದು ಅಂತಲೇ ಮಾಡ್ಕೊಂಡಿದ್ದು, ಇವತ್ತು ಶಿವನ ಮುಂದೆ ಇಷ್ಟು ಬೇಗ ಬಂದು ಮಾಡ್ತಿದ್ದೀವಿ, ಏನನ್ಸುತ್ತೆ?
ಎಲ್ಲ ಶಿವನೇ ಶಿವ, ಓಂ ನಮಃ ಶಿವಾಯ.
ಹಿಂಗೆ ಇದ್ಬಿಡಿ, ನಿಮ್ಮ ಚಾನೆಲ್ನ ಯಾರಿಗಾದ್ರೂ ಕೊಟ್ಬಿಡಿ ಹೋಗಲಿ.
ಏನು ಅಲ್ಲ, ನನ್ನ ಜೊತೆ ನನ್ನ ಸುಮಾರು ಸ್ನೇಹಿತರು ಸ್ವಲ್ಪ ಇದ್ದಾರೆ, ಕಚಡ ನನ್ನ ಮಕ್ಕಳು.
ಇನ್ನೇನು ಇಲ್ಲೇ ಸೇರ್ಕೋತಾ ಇದೆಯಲ್ಲ ಇನ್ನು. ಹ್ಞೂ,
ಅವ್ರನ್ನೂ ಕೂಡ ಒಳ್ಳೆಯವರನ್ನಾಗಿ ಇಲ್ಲಿ ಪರಿವರ್ತಿಸಬೇಕು ಅಂತ ಇಲ್ಲಿ ಕರ್ಕೊಂಬರೋಣ ಅಂತ ಈ ಚಾನಲ್ ಬೇಕಾಗುತ್ತಾ ಆ ಒಂದು ಸಂದರ್ಭದಲ್ಲಿ.
ನಾನು ಏನಕ್ಕೆ ಅಂತ ನಾನು ಅದಕ್ಕೆ ಕರ್ಕೊಂಬಂದಿರೋದು, ಅಂತ ಕಚಡ ನನ್ನ ಮಗನೂ ಇಲ್ಲಿ ಕರ್ಕೊಂಬಂದಿರೋದು.
ಹ್ಞೂ ಹ್ಞೂ
ಇವತ್ತು ಬೇಗ ಬೆದ್ದಿ ಓಮ್ ಟಿ ಶರ್ಟಲ್ಲಿ ಹಾಕೊಂಡು ಸ್ವಲ್ಪ ಭಕ್ತಿಲಿರೋ, ಯಾವಾಗಲೂ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಕೆಟ್ಟ ಕೆಲಸ ಮಾಡ್ಕೊಂಡೇ ಇದ್ದೆ, ಯಾವಾಗಲೂ ಕೆಟ್ಟ ಕೆಲಸ ಮಾಡ್ಕೊಂಡಿರ್ತೀಯ, ಒಳ್ಳೆ ಕೆಲಸ ಮಾಡು ಅಂದ್ಬಿಟ್ಟು ನಿನಗೆ ಪರಿವರ್ತನೆ ಆಗೋಕ್ಕೆ, ನೀನು ಆತ್ಮಶುದ್ಧಿ ಆಗೋಕ್ಕೆ ಕರ್ಕೊಂಬಂದಿರೋದು.
ನಾವು ಭಕ್ತಿಗೆ ಆಲ್ರೆಡಿ ಇಳಿದು ಬಿಟ್ಟಿದ್ದೀವಿ ನಾವು. ಹಾಂ, ನೀವು ಅದಕ್ಕೆ ಬಂದಿರೋದು ತಾನೆ?
ನಾನು ನಿನ್ನ ನೋಡ್ಕೊಳಕ್ಕೆ, ನೀನು ಹೆಂಗೆ ಮಾಡ್ತೀಯ?
ನನ್ನೇ ನೋಡ್ಕೊಳ್ಳೋದು ಬೇಕಾಗಿಲ್ಲ, ಹೊರಡಿ ನೀವು.
ನಾವು ಆಲ್ರೆಡಿ ಆತ್ಮಶುದ್ಧಿ ಮಾಡಿ ಅಷ್ಟೇ ಆಯಿತು.
ಓಂ ನಮಃ ಶಿವಾಯ. ಶುದ್ಧಿ ಆಗೋಯ್ತು ನಂದು, ಹೊರಡಿ ನೀವು, ಹೊರಡಿ ಬೆಂಗಳೂರು, ಹೊರಡಿ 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 ಬೆಂಗಳೂರು.
ನಾವು ಓಡ್ತೀವಿ, ಪಕ್ಕ ಓಡ್ತೀವಿ. ಮಾಡ್ಬಾರ್ದು ಮಾಡೋದು, ಇಲ್ಲಿ ಬಂದು ನೋವುಗಳಾಕೋದು ನನ್ನ ಮಕ್ಳು.
ನೀನು
ಏನು ನೋಡಿ ಫುಲ್ಲು ಎಷ್ಟು ಪೀಸ್ ಆಗಿದೆ. ಎಲ್ಲ ಸ್ವಲ್ಪ ಜನ ವಾಲಂಟಿಯರ್ಸ್ಗಳು ಮತ್ತು ಇಲ್ಲಿರೋ ಈಶಾ ಫೌಂಡೇಶನ್ನ ಒಂದು ಸದಸ್ಯರುಗಳೆಲ್ಲ ಯೋಗ ಮಾಡ್ತಾಯಿದ್ದಾರೆ ಆ ಕಡೆ ಹಿಂದೆಗಡೆ. ಫಸ್ಟು ಇಂಡಿಯಾದಲ್ಲೇ ಇದೊಂದು isha foundation start ಆಗಿದ್ದು ಕೊಯಮತ್ತೂರಿಂದ. ಆಮೇಲೆ ಇವಾಗ ಚಿಕ್ಕಬಳ್ಳಾಪುರ ಮತ್ತು ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ನೋಡಿ ಸ್ಟಾರ್ಟ್ ಮಾಡಿದ್ರು. ಒಂದು ಚಾನಲ್ ಸೇಲ್ ಮಾಡ್ತಾನಂತೆ ನೋಡಿ. ಇವ್ನು ನಿನ್ನೆ ನೀನು ಬರಲ್ಲ, ಇವನು ಇವತ್ತಿಂದ ಇಲ್ಲೇ ಲಾಸ್ಟ್ ಅಲ್ಲ ಇವತ್ತು, ಇಲ್ಲೇ ಬರಲ್ಲ ಅಲ್ಲ ನೀನು?
ಏನು? ಓಂ ನಮಃ ಆ ಶಿವನೇ ಇಚ್ಛೆ.
ಅಲ್ಲ ಗೊತ್ತು, ಓಂ ನಮಃ ಶಿವ.
ಅವನು ಹೋಗ್ಬೇಡ ಅಂದರೆ ನಾನು ಹೋಗಲ್ಲ, ಅವ್ನು ಹೋಗು ಅಂದರೆ ಹೋಗ್ತೀನಿ ಅಷ್ಟೇ.
ಹಾಂ, ಹೌದಾ? ಅವರೇ ಹೇಳಿರೋದು.
ಹ್ಞೂ, ಅದೇ ಅವ್ರು ಹೇಳ್ತಾರೆ.
ನಿಮ್ಮಂಥವರೆಲ್ಲ
ನನ್ನ ಒಂದು ಕನಸಿನಲ್ಲಿ ನಿದ್ದೆ ಮಾಡಿದಾಗ ಇಲ್ಲ ಧ್ಯಾನ ಮಾಡಿದಾಗ ಅವ್ರು ಹೇಳ್ತಾರೆ, ನೀನು ಇಲ್ಲೇ ಇರಬೇಕು.
ನಿಮ್ಮ ನನಗೆ ಬಂದಿದೆಯಲ್ಲ, ಅವನನ್ನ ಕಳಿಸು ಇಲ್ಲಿಗೆ, ಅವನು ಮಾಡಬಾರ್ದು ಕೆಲಸ ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ, ಆದ್ದರಿಂದ ಅವನ್ನ ಪರಿಶುದ್ಧ ಮಾಡಿಲ್ಲ ಅಂದರೆ ಅವನನ್ನು ನಾನು ದಂಡಿಸ್ಬೇಕಾಗತ್ತೆ ಅಂದರು.
ಅವನು ಬಂದ ಅಂತ ನಿನಗೆ ಹೇಳಿದರೆ ನಾನು, ನೀನು ಯಾರು ಅಂತ ನಾನು ನಿನ್ನ ಮಾತನ್ನು ಕೇಳಲಿ ಅಲ್ಲ. ನೀನು ಯಾರು ಅಂತ ನಾನು ನಿನ್ನ ಮಾತನ್ನು ನಾನು ಕೇಳುವುದು ಆ ಶಿವನ ಮಾತು ಮಾತ್ರ, ಬೇರೆ ಯಾರ ಮಾತನ್ನು ನಾನು ಕೇಳಲ್ಲ ನಾನು.
ಅವನನ್ನು ದಂಡಿಸ್ಬೇಕಾಗತ್ತೆ ಅಂದರು. ನನಗೆ ಹೇಳಿದೆ ನೋಡಿ, ನಾನು ಶಿವಾಗೆ ನಾನು ಹೇಳಿದೆ ಏನಂತ ಗೊತ್ತಾ, ಸ್ವಾಮಿ ಅವನನ್ನು ದಂಡಿಸ್ಬೇಡಿ, ಅವನು ನನ್ನ ಸ್ನೇಹಿತ, ಅವನಿಗೆ ಬೇಕಾದ್ರೆ ನಾನು ಬುದ್ಧಿ ಹೇಳಿ ಕಳಿಸ್ತೀನಿ ಅಂತ ಹೇಳಿ ಕಳಿಸಿದ್ದೀನಿ.
ಹ್ಞೂ, ಏನು ಗೊತ್ತಾ, ನಾನು ಶಿವನ ಮಾತನ್ನು ಬಿಟ್ಟು ಬೇರೆ ಯಾರ ಮಾತನ್ನು ಕೇಳುವುದಿಲ್ಲ.
ಶಿವ ನನ್ನ ಕನಸಿನಲ್ಲಿ ಬಂದು ಹೋಗಿದ್ದಾರಲ್ಲ
ಶಿವನು ಹೇಳಿದರೆ ನಾನು ಇಲ್ಲೇ ಇರು, ಇಲ್ಲ ನನ್ನ ಹತ್ರ ನೀನು ಬಾ ಅಂದರೂ ನಾನು ರೆಡಿ.
ನಿನ್ನೆ ರಾತ್ರಿ.
ಈಗ ಅವನು ಹೇಳಬೇಕು, ಹೇಳಿದ ಕೂಡಲೇ ಆ ಕ್ಷಣವೇ ನಾನು ರೆಡಿ.
ಹ್ಞೂ, ಏನು ಅವ್ರು ನಿಮ್ಮಂಥವ್ರನ್ನ ಕರ್ಕೊಳ್ಳಲ್ಲ ಅವರು, ಯಾಕೆಂದರೆ ಇಲ್ಲೂ ಹಾಳು ಮಾಡ್ಬಿಡ್ತೀರ ಅಂತ.
ಏಕೆ? ಆಯ್ತು, ನೀವು ಒಳ್ಳೆಯವರಲ್ವ, ನೀವು ಹೋಗಿ ಮತ್ತೆ.
ನಾವು ಆರಾಮಾಗಿದ್ದೀವಿ. ನಾವು ಬೆಂಗಳೂರು ನಮ್ಮ ಅದಕ್ಕೆ ನಮ್ಗೆ ಏನು ಹೇಳಿಲ್ಲ, ನಾವು ಬೆಂಗಳೂರಲ್ಲಿ ಒಳ್ಳೆ ಕೆಲಸ ಮಾಡ್ಕೊಂಡು ಆರಾಮಾಗಿದ್ದೀವಿ.
ನನಗೂ ಏನು ಅದಕ್ಕೆ ಹೇಳಿಲ್ಲ ಇನ್ನು, ನನಗೂ ಏನು ಹೇಳಿಲ್ಲ.
ಇಲ್ಲಿ ಅವ್ರು ಕರಿಯಲ್ಲ, ಯಾಕೆ ಹೇಳು, ಇಲ್ಲಿರೋರ್ನೆಲ್ಲ ಹಾಳು ಮಾಡ್ಬಿಡ್ತೀಯ ಅಂತ.
ಏಕೆ? ನೀನೇನೋ ಹೇಳುತ್ತಾ
ಮಾರ್ನಿಂಗ್ 4 o'clock start ಆಗುತ್ತೆ ಇಲ್ಲಿ ಧ್ಯಾನ. ನೋಡಿ ಇಲ್ಲೆಲ್ಲ ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ದಾರೆ. ಧ್ಯಾನಲಿಂಗ ಮತ್ತು ಭೈರವಿ ದೇವಿ ಮತ್ತು ಸೂರ್ಯಕುಂಡಲ್ಲಿ ಎಲ್ಲ ದರ್ಶನ ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಇದ್ರ ಹಿಂದೆನೇ ಇರೋದು ಸೂರ್ಯಕುಂಡು. ಸೊ ಅಲ್ಲಿ ಎಲ್ಲ ತಪಸ್ ಮಾಡ್ತಿರ್ತಾರೆ, ಅಂದರೆ ಸೊ ಎಲ್ಲ ಯೋಗ ಮಾಡ್ತಿರ್ತಾರೆ ತುಂಬ ಜನ ಅಲ್ಲಿ ನೋಡ್ಬೋದು ಬರ್ರಿ. ಅಲ್ಲಿ ಹತ್ರದಲ್ಲಿ ಕ್ಯಾಮ್ರಾ ರೆಕಾರ್ಡ್ ಮಾಡೋಕ್ಕೆ ಬಿಡಲ್ಲ. ಸೊ ಇದು ಒಂಥರ ಫುಲ್ಲು ಲೋಟಸ್ ಪಾಂಡ್ ಥರ ಫುಲ್ ಎಲ್ಲೆಲ್ಲ. ಮತ್ತು ಅಲ್ಲಿ ನಂದಿ ಇದ್ದಾರೆ, ಲಿಂಗ ಭೈರವಿ ಮತ್ತು ಚಂದ್ರಕುಂಡ ಧ್ಯಾನಲಿಂಗ. ಧ್ಯಾನಲಿಂಗ ಇಲ್ಲಿದೆ, ಇಲ್ಲಿ ಸೂರ್ಯಕುಂಡ ಇರೋದು ಮತ್ತು ನಂದಿ ದೇವ. ಓಕೆ, ಆ ಈಶಾ ಏನು ಇದಿದೆಯಲ್ಲ ಶಿವನ ಸ್ಟ್ಯಾಚು, ಅದು ಬಂದು ಅಲ್ಲಿ ಬೇರೆ ಕಡೆ ಇರೋದು, ತುಂಬ ದೂರ ಇದೆ ಇದು ಈ ಜಾಗದಲ್ಲಿ. ಸೊ ಇಲ್ಲೇ ಬೇರೆ ವೈಬೇ ಸಿಗುತ್ತೆ, ಒಂಥರ ವೈಬೇ ಬೇರೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಬಂದರೆ ನಿಮಗೆ ಬೇರೆ ಥರನೇ ವೈಬು, ಇದೊಂದು ಬೇರೆ ಪ್ರಪಂಚನೇ ಅಂತ ಹೇಳ್ಬೋದು. ನಾವು ಯಾವುದಾದೋ ಬೇರೆ ಬೇರೆ ಪ್ರಪಂಚ ನೋಡಿರ್ತೀವಿ, ಇಲ್ಲಿ ಇದೊಂಥರ ಧ್ಯಾನ ಪ್ರಪಂಚ, ಮೆಡಿಟೇಷನ್, ಪೀಸು ತುಂಬ ಇಲ್ಲಿ. ಏನು ನೀವು ಸಾವಿರಾರು ವರ್ಷಗಳ ಹಿಂದೆ ಏನು ಋಷಿಮುನಿಗಳೆಲ್ಲ ಏನು ತಪಸ್ಸುಗಳೆಲ್ಲ ಮಾಡ್ತಿದ್ರಲ್ಲ, ಸೊ ಆ ಥರ ಒಂದು ವೈಬ್ ಸಿಗುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ, ಸಖತ್ ಖುಷಿ ಆಯಿತು. ಇವನು ಹೋಗ್ಬಿಟ್ಟಿದ್ದ ಧ್ಯಾನದಲ್ಲಿ, ಬರ ಅಂದರೆ ಬರ್ತಾನೆ ಇಲ್ಲ. ಧ್ಯಾನದಲ್ಲಿ ಹೋಗ್ಬಿಟ್ಟಿದ್ದಲ್ಲೋ,
ಓಡಾಡ್ತಾ ಇದ್ದೀನಿ, ಫ್ರೀ ಬರ್ಡ್ ನಾನು ಇವಾಗ.
ಈಗ ಹ್ಞೂ, ಏನಾಯ್ತು ಈಗ? ಮುಂಚೆ ಹೆಂಗಿದ್ದೆ?
ಓಡಾಡ್ತಾ ಇದ್ದೀನಿ.
ಓಡಾಡು, ಏನಕ್ಕೆ ಓಡಾಡ್ತಿದ್ಯಾ?
ಫ್ರೀಯಾಗಿ ಓಡಾಡ್ತಾ ಇದ್ದೀನಿ ನನ್ನ ಖುಷಿಗೆ.
ಅಲ್ಲಿ ಮನೇಲಿ ಖುಷಿ ಇರ್ಲಿಲ್ವಾ?
ಮನೆಯಲ್ಲೂ ಖುಷಿ ಇದೆ, ಇಲ್ಲಿ ಇನ್ನೊಂಥರ ಖುಷಿ.
ಯಾವ ಥರ ಖುಷಿ?
ಫ್ರೀ ಬರ್ಡ್ ಥರ.
ಅಲ್ಲೂ ಫ್ರೀಯಾಗಿದ್ದೆ ತಾನೆ? ಅಲ್ಲಿ ಯಾರು ನಿಂಗೆ ಕಟ್ಟಾಕಿದ್ರ ಬೆಂಗಳೂರಲ್ಲಿ?
ಇಲ್ಲಿ ಕಟ್ಟಾಕಿರ್ಲಿಲ್ಲ.
ಮತ್ತೆ?
ಆದ್ರೂ ಅಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸು, ಅದಾದಮೇಲೆ ಮನೆಯವರು ಇವರು ಎಲ್ಲ ಇರುತ್ತಲ್ಲ.
ಹಾಂ,
ಇವಾಗ ಇಲ್ಲಿ ಏನು ಗೊತ್ತಾಗ್ತಾನೆ ಇಲ್ಲ, ಎಲ್ಲಿದ್ದೀವಿ ಅಂತಲೇ ಗೊತ್ತಾಗ್ತಾ ಇಲ್ಲ.
ಒಟ್ಟು ನೀವು ಫೈನಲ್ ಹೇಳೋದೇನು, ಮದುವೆ ಆಗಬಾರ್ದಿತ್ತು ಅಂತ.
ಮದುವೆ ಆಗ್ಬಾರ್ದಿತ್ತು ಅಂತಲ್ಲ, ಇಲ್ಲಿ ಅಲ್ಲ, ಅಲ್ಲಿ ರಿಸ್ಟ್ರಿಕ್ಷನ್ಸು ಅದು ಇದು, ಮತ್ತು ಫ್ಯಾಮಿಲಿ ಸಂಸಾರ, ಆಮೇಲೆ ನಮ್ಮದು ಕಮಿಟ್ಮೆಂಟ್ಸು ಅದೆಲ್ಲ ಇರುತ್ತೆ.
ಮತ್ತು ಈಗಲೇ ಹೇಳಿದ್ರಲ್ಲ ಮನೆಯವರು ರಿಸ್ಟ್ರಿಕ್ಷನು.
ಇಲ್ಲಿ ಏನೂ ಇಲ್ಲ, ಇದೊಂಥರ ಬೇರೆ ಲೋಕ ಇದು.
ಹೌದಾ?
ಆ ಥರ ಹೇಳ್ತಾರೆ.
ಬಂದ್ಬಿಡು ಮತ್ತೆ, ಅಷ್ಟೇನೆ. 2 ದಿವಸಕ್ಕೋಸ್ಕರ ಏನಕ್ಕೆ ಬಂದ್ಬಿಡು ಇಲ್ಲೇನೆ.
ಇಲ್ಲ, ಮದುವೆ ಆಗಿಲ್ಲ, ಮಕ್ಕಳು ಮಾಡ್ಕೊಂಡಿಲ್ಲ ಅಂದರೆ ಬಂದ್ಬಿಡ್ತಾ ಇದೆ.
ಇವಾಗ ಎಷ್ಟೋ ಜನ ಬಂದು ಎಲ್ಲ ತ್ಯಾಗ ಮಾಡಿ ಬಂದ್ಬಿಡ್ತಾರಲ್ಲ.
ಇಲ್ಲ, ನನಗೆ ಆ ಥರ ಇಷ್ಟ ಇಲ್ಲ.
ಸನ್ಯಾಸ ತಗೊಬಿಡು.
ಯಾಕೆಂದರೆ ನಾನು ನಂಬ್ಕೊಂಡು ನಾನು ಒಬ್ರನ್ನ ಪ್ರೀತಿಸಿ ಲವ್ ಮಾಡಿ ಪ್ರೀತಿಸಿ ಒಂದು ವಿಚ್ಛೇದ ಇದೆಲ್ಲ ಆಗಿದ್ದೀನಿ, ಅದನ್ನು ಬಿಟ್ಟು ಬರೋದಕ್ಕೆ ನಂಗೆ ಇಷ್ಟ ಇಲ್ಲ.
ಹ್ಞೂ, ಮತ್ತು ಇವತ್ತು 2 ದಿವಸಕ್ಕೋಸ್ಕರ ಏನಕ್ಕೆ ಇತ್ತು ನೋಡೋಕೆ ಬಂದೆ ಹಂಗೆ?
ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಬಂದಿದ್ದೀನಿ. ಅದು ಈಗ ಗೊತ್ತಿರಲಿಲ್ಲ ಇದು ಹೆಂಗಿರುತ್ತೆ ಅಂತ. ಈ ಮೆಡಿಟೇಷನ್ ಅದು ಇದು ನಾವು ಯಾವತ್ತೂ ಮಾಡಿಲ್ಲ, ಗೊತ್ತಲ್ಲ.
ಹ್ಞೂ ಹ್ಞೂ
ನಾವು ನೈಟ್ ಹೊತ್ತು ಮಾತ್ರ ಮೆಡಿಟೇಷನ್ ಮಾಡ್ತಾ ಇದ್ದಿದ್ದು ಮುಂಚೆ. ಇವಾಗ ಡೇ ಹೊತ್ತಲ್ಲಿ ಒಂಥರ 2 ದಿವಸ ಕೂತಿದ್ದಾರೆ.
ನೈಟಲ್ಲಿ ಯಾವ ಥರ ಮಾಡ್ತಿದ್ದೆ?
ಹಾಂ, ಅದೇ ಮಲ್ಕೊತಾ ಇದೆ ಅಂತ ಹೇಳಿದೆ ಮೆಡಿಟೇಷನ್.
ಯಾವ ಮೆಡಿಟೇಷನ್? ಓಕೆ, ಎಲ್ಲ ಹೋಯ್ತಾರೆ, ಬಸ್ ಕಾಯ್ತಾ ಇದ್ರು ನಡೀರಿ. ಟಿಫನ್ ಮಾಡಿಲ್ಲ ಇನ್ನೂ, 10:15, ಟಿಫನ್ ಮಾಡಿಲ್ಲ. ಫುಲ್ಲು ಆ ಧ್ಯಾನ ಅದು ಇದು ಅಂದ್ಕೊಂಡು ಮಾಡ್ಕೊಂಡು ಓಡಾಡ್ಕೊಂಡಿದ್ದೀವಿ, ಚೆನ್ನಾಗಿದೆ.
ನಿನ್ಗೆ ಅನಿಸ್ತಪ್ಪ?
ಬೆಳಗ್ಗೆಯಿಂದ ಫುಲ್ಲು ಇವಾಗ ನರ್ಸರಿ ಪ್ಲ್ಯಾಂಟಿಗೆ ಕರ್ಕೊಂಡೋಗಿದ್ದು, ಅಲ್ಲೆಲ್ಲ ಫುಲ್ಲು ನರ್ಸರಿ ಮಾಡಿಸಿದ್ರು ಗಿಡ ಇದರಿಂದ. ಇವಾಗ ಇಲ್ಲಿ ಸುತ್ತಮುತ್ತ ಫಾರ್ಮಿಂಗು ಮತ್ತು ಗೋಶಾಲೆದೆಲ್ಲ ತೋರಿಸ್ತಾರೆ. ಇಲ್ಲಿ ಹಿಂದೆಗಡೆನೆ ಹಸುನ ಸಾಕಿ, ಅಂದರೆ ಸಾಕಿರೋ ಹಸುನ ಇಲ್ಲಿ ಹುಲ್ ತಿನ್ನೋಕ್ಕೆ ಅಂತ ಬಿಟ್ಟಿರ್ತಾರೆ ಇದು. ಸೊ ಹುಲ್ಗಿಲ್ ತಿನ್ಕೊಂಡು ಇಲ್ಲೇ ರೆಸ್ಟ್ ತೊಗೊಂಡು ಆರಾಮಾಗಿರುತ್ತೆ. ತುಂಬ ಏನೇನೋ ಬೇರೆ ಬೇರೆ ಸೋಷಲ್ ಕಾಸೆಲ್ಲ ಮಾಡಿದ್ದಾರೆ isha foundation ಅವರು. ಸೊ ಎಷ್ಟೊಂದು ರೈತರಿಗೆ ಯೂಸ್ ಆಗುವಂಥದ್ದು ಮತ್ತು ಸೇವ್ ಸಾಯಿಲ್ ಅನ್ನೋದು ತುಂಬ ಏನೇನೋ ಮಾಡಿದ್ದಾರೆ. ತುಂಬ ಗೊತ್ತಾಯಿತು. ಬರೀ ನಾವು ಬರೀ ಒಂದು ಸ್ಟ್ಯಾಚು ನೋಡೋಕೆ ಬರ್ತೀವಿ ಯಾವಾಗಲೂ. ಇವತ್ತು ಗೊತ್ತಾಯಿತು ಈ ಒಂದು ಜಾಗದಲ್ಲಿ ಇನ್ನೂ ಇಷ್ಟೊಂದು ಸೋಷಲ್ ಕಾಸು ಮತ್ತು ರೈತರಿಗೆ ಯೂಸ್ ಆಗುವಂಥ ಕೆಲಸಗಳು ಮಾಡಿದ್ದಾರೆ ಅಂತ. ಡೈಲಿ ಬೊಫೆ ಸಿಸ್ಟಮ್ ಇತ್ತು. ಇವಾಗ ಇವತ್ತು ಎಲೆ ಊಟ, ಸೆಕೆಂಡ್ ಡೇ ಮಧ್ಯಾಹ್ನ ಲಂಚು ಈ ಥರ ಇದೆ ಇವತ್ತು. ಆಲ್ಮೋಸ್ಟ್ ಎಲ್ಲ ಊಟ ಟೈಮ್ ಆಯಿತು. ಈಗ ಊಟ ಮಾಡಿ ನೆಕ್ಸ್ಟು ಪ್ರೋಗ್ರಾಮ್ ಹೇಳ್ತಾರೆ. Good morning, continue vlog day 3 ಇದು. day 3 ಎಲ್ಲ ಸೇಮ್ ಟು ಸೇಮೇ, ರೆಡಿಯಾಗು ಬೆಳಿಗ್ಗೆ ಬೇಗಿದ್ದಳು ಓಡೋದು ಅಷ್ಟೇ. ಓಕೆ ಬಸವಣ್ಣ ಅಣ್ಣ ನಮಸ್ಕಾರ. ಮೂರನೇ ದಿವಸ ಹೇಗಿದ್ದೀರಾ? ಬೇರೆ ಥರ ಎಲ್ಲ ಆಡ್ತಾ ಇದ್ದೀರಾ, ಭಕ್ತಿ ಜಾಸ್ತಿಯಾಗಿ.
ಹ್ಞೂ,
ಓಕೆ ಓಕೆ, ಮೂರನೇ ದಿವಸ ಬಸ್ ಬಂದಿದೆ. ಬ್ಯಾಕ್ ಟು ಸೇಮ್ ಯೋಗ ಧ್ಯಾನ.
ಧ್ಯಾನಂ ಅಂತ
ಧ್ಯಾನ ಒಳ್ಳೆ ವೆದರ್ ಇದೆ, ಫುಲ್ ಮಳೆ ಆಗಿದೆ. ಸೂಪರ್.
ಸಖತ್ ಮಳೆ ಆಗಿದೆ.
ಯೋಗ ಎಲ್ಲ ಆದಮೇಲೆ ಇವತ್ತು ಆ್ಯಕ್ಚುಲಿ ಬೇರೆ ಟೈಮಲ್ಲೆಲ್ಲ ನಮಗೆಲ್ಲ ಬ್ರೇಕ್ಫಾಸ್ಟ್ ಕೊಡೋರು ಹೊರಗಡೆನೆ. ಸೊ ಇವತ್ತು ಬಂದು ಭಿಕ್ಷಾ ಹಾಲ್ ಅಂತ, ಅಂದರೆ ಇಲ್ಲಿರೋ ಏನು isha foundation ಬರೋ ಮಕ್ಕಳಾಗಲಿ, ಇಲ್ಲ ಅಂದರೆ ಇಲ್ಲಿ ಸೇವೆ ಸಲ್ಸೋಕೆ ಬರೋರಾಗಲಿ, ಎಲ್ಲ ಪ್ರತಿಯೊಬ್ಬರೂ ಅಲ್ಲಿ ಒಟ್ಟಿಗೆ ಎಲ್ಲ ಯಾವುದೇ ಭೇದ ಭಾವ ಇಲ್ಲದೆ ಒಟ್ಟಿಗೆ ತಿನ್ನುವಂಥ ಜಾಗ ಭಿಕ್ಷಾ ಹಾಲ್ ಅಂತ. ಅದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಫುಲ್ಲು ಒಟ್ಟೊಟ್ಟಿಗೆ ಬರ್ತಾರೆ, ಯಾಕಂದರೆ 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಟೈಮು ಕಡಿಮೆ ಇರುತ್ತೆ, ಅಷ್ಟರೊಳಗಡೆ ಹೋಗ್ಬೇಕು. ಆಮೇಲೆ ತಿರ್ಗಾ ನೆಕ್ಸ್ಟು ಸೆಷನ್ ಸ್ಟಾರ್ಟ್ ಆಗುತ್ತೆ. Next timings half an hour 45 minutes ಇರುತ್ತೆ ಒಂದು ಭಿಕ್ಷಾ ಟಿಫನ್ ಮಾಡೋಕ್ಕೆ. ಎಲ್ಲ ಹೋಗ್ತಾ ಇದ್ದೀವಿ. ಯೋಗ ಎಲ್ಲ ಆದಮೇಲೆ, ಯೋಗ ಎಲ್ಲ ಸಾರಿ ಮೆಡಿಟೇಷನ್ ಯೋಗ ಎಲ್ಲ ಮಾಡಿಸಿದ್ರು. ತುಂಬ ಭಕ್ತಿ ಇಲ್ಲಿ ಮುಳುಗೋಗ್ಬಿಟ್ಟಿದ್ದೀವಿ. ಯಾವುದೋ ಫಾಲ್ಸ್ ನೀರು ಇರಬೇಕಿದು. ಹೇಗೆ ಧರ್ಮಸ್ಥಳದಲ್ಲಿ ಇದೆಯಲ್ಲೋ ಅದೇ ಥರ ತುಂಬ ದೊಡ್ಡದಾಗಿದೆ ಇದು ಭಿಕ್ಷಾ ಹಾಲ್ ಅಂತ. ಸೊ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಮತ್ತು ಫುಲ್ ಹೈಜಿನಿಕ್ ಆಗಿದೆ. ನಾವು ಇಷ್ಟು ದಿವಸ ಬೇರೆ ಕಡೆ ಊಟ ಮಾಡ್ತಿದ್ವು, ನಮಗೆ ಸಪ್ರೇಟ್ ಇರೋದು ಕಂಟೆಂಟ್ ಕ್ರಿಯೇಟರ್ಸ್ ಅಂತ. ಸೊ ಇವತ್ತು ಇಲ್ಲಿ ಎಲ್ಲರೂ ಒಟ್ಟಿಗೆ ಜೊತೇಲಿ ಎಲ್ಲ ಭೇದ ಭಾವ ಇಲ್ಲದೆ ಅವ್ರ ಜೊತೆಲ್ಲ ಒಟ್ಟಿಗೆ ಊಟ ಮಾಡೋ ಅನ್ನೋ ಒಂದು ಅವಕಾಶ ಸಿಕ್ಕಿದೆ. ನೋಡಿ, ಈ ಥರ ತುಂಬ ವೆಜ್, ತುಂಬ ಸಾತ್ವಿಕ ಊಟ ಅಂತಾರೆ. ಅಂದರೆ ತುಂಬ ಉಪ್ಪು ಖಾರ ಎಲ್ಲ ಕಡಿಮೆ ಇರುತ್ತೆ. ಯಾವುದೇ ಥರ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಎಲ್ಲ ಯೂಸ್ ಮಾಡಲ್ಲ. ತುಂಬ ಖಾರವಾಗಿರೋದು, ಮೆಣಸಿನ್ಕಾಯಿ ಆ ಥರ ಯೂಸ್ ಮಾಡಲ್ಲ. ಇಲ್ಲಿ ನಾವೇನು ಊಟ ಮಾಡಿದ್ದೀವೋ ಅದನ್ನೆಲ್ಲ ನಾವೇ ತಂದು ಈ ಥರ ಸಪ್ರೇಟ್ ಸಪ್ರೇಟ್ ವೇಸ್ಟ್ ಮಾಡಿ ವೇಸ್ಟಿಗೆ ಹಾಕಿ ಈ ಥರ ನಾವೇ ತೊಳೆದು ಇಲ್ಲಿಡಬೇಕು. ಸೊ ಇಲ್ಲಿ ಆ ಪದ್ಧತಿ. ಹೆಂಗಿದೆ ನೋಡಿ, ಸಾಕಾದ ಕಣ್ಣು, ಅದ್ರ ಶೇಪು, ಅಪ್ಪ ಏನು ಮಸ್ತಾಗಿದೆ
Namaskaram everyone.
ನೋಡಿ. ಇದು ಇಲ್ಲಿ ಕಾಣಿಸ್ತಾ ಇರೋದು ಇದು ಜಲ್ಲಿಕಟ್ಟಿಗೆ ಯೂಸ್ ಮಾಡೋದು ನೋಡಿ. ಫುಲ್ ಅಗ್ರೆಸಿವ್ ಆಗಿ ಏನು ರೋಷ ಇದಕ್ಕೆ. ಇದು ಬಂದು ತುಂಬ ರೇರ್ ಹಸು ಅಂತ ಇದು. ಅಂದರೆ ತುಂಬ ಏನು ತಿರುಪತಿಲಿ ಅದಕ್ಕೆ ತುಪ್ಪ ನೈವೇದ್ಯ ಮಾಡ್ತಾರಲ್ಲ ಅಭಿಷೇಕ ಮಾಡೋದಕ್ಕೆ, ಸೊ ಇದ್ರದ್ದು ಈ ಹಸು ತಳಿದೆ ಅಂತ ಯೂಸ್ ಮಾಡೋದು. ಇದು ತುಂಬ ಶಾರ್ಟು ನೋಡೋಕ್ಕೆ ಅಷ್ಟೇ, ಬಟ್ ಆದರೆ ಇದು ಇವರು ಹೇಳಿದ್ದು ಇಷ್ಟೋ ತನಕ ಸರ್ಬೇಕು ಜಲ್ಲಿಕಟ್ಟುದು ಹಿಂಗೆ ನೋಡ್ತಾ ಐತೆ. ಹ್ಞೂ ಹ್ಞೂ ನೋಡಿದ್ರಾ? ಬಿಟ್ರೆ ಆಯ್ ಹಂಗಿದೆ ಅಲ್ಲುಡು. ಪಾಪ ಪಾಪ ಏನು ಕೋಪ ಗುರು, ಸಖತ್ತು ಪಾಪ. ಇವರು ಇಲ್ಲಿ ಹಸುನ ಬಿಡ್ತಾ ಇಲ್ಲ, ಅದನ್ನಕ್ಕೆ ಹಾಡು ಹೇಳಿ ಏನು ಮಾಡಿಸ್ತವ್ರೆ.
ನೋಡಿ, ಆ ತಲೆ ಕೆಡ್ಸ್ಕೊಂಡು ತಿರ್ಗೇ ಬಿಡ್ತು.
3, 2, 1, start.
ನೋಡಿ, ಊಟ ಕೊಟ್ಟರು ತಿಂತಾ ಇಲ್ಲ, ಹಿಂಸೆ ಕೊಡ್ತಾವ್ರೆ ಇದಕ್ಕೆ.
Krishna Govinda Hare Murari, Hey Nath Narayan Vasudeva.
ನೋಡಿ, ಅದು ಕಣ್ಣಲ್ಲಿ ನೀರು ಬಂತು ಅದಕ್ಕೆ. ನೋಡಿ ನೋಡಿ ಕಣ್ಣಲ್ಲಿ. ಅದಕ್ಕೆ ಹಾಡು ಹೇಳಿದ್ರೆ ತುಂಬಾ ಸಂತೋಷವಾಗಿ ಕಣ್ಣಲ್ಲಿ ನೀರು ಹಾಕುತ್ತಂತೆ. ಸೊ ಅದಕ್ಕೆ ಇವ್ರು ಇಷ್ಟೊತ್ತನಕ ಹಾಡು ಹೇಳ್ತಾ ಇದ್ರು. ನೋಡಿ, ಇವಾಗ ಕಣ್ಣಲ್ಲಿ ನೀರು ಬಂತು. ಸೂಪರ್. ಅದು ಮುಖ ತೋರಿಸ್ದೆ ಅಳುತ್ತೆ ಅದು, ಅಷ್ಟು ವಿಶೇಷತೆಯಲ್ಲಿ. ಗೋಶಾಲೆ ಎಲ್ಲ ಮುಗಿಸ್ಕೊಂಡು ಇವಾಗ ರೂರಲ್ ಸ್ಕೂಲ್ಗೆ, ಅಂದರೆ isha foundation ಅವ್ರ ಸ್ಕೂಲಲ್ಲ, ರೂರಲ್ ಸ್ಕೂಲ್ ಅಂತಲೇ ಕರೀತಾರೆ. ಇನ್ನೂ ಗೊತ್ತಿಲ್ಲ ಅದ್ರ ಬಗ್ಗೆ. ಎಲ್ಲ ಬಾಯ್ಸ್ ಎಲ್ಲ ಬಸ್ಸಲ್ಲಿ ಹೋಗ್ಬಿಟ್ಟಿದ್ದಾರೆ, ಬಸ್ಸಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ. ಓ ಬೋಲೆ, ಏ ಅಳ್ತಾ ಇತ್ತದು, ಕಣ್ಣಲ್ಲಿ ನೀರು ಬಂತು. ಬಾಯ್ಸು 3 ದಿವಸದಿಂದ ಆಶ್ರಮದಲ್ಲಿ ಇದ್ದೀವಿ, ರೊಚ್ಚಿಗೆ ಎದ್ಬಿಟ್ಟವ್ರೆ, ಡ್ಯಾನ್ಸ್ ಆಡ್ತವ್ರೆ, ಹಿಂದಿ ಹಾಡಲ್ಲಿ ಹಾಕೊಂಡು. ಓ ಫುಲ್ಲು ಜಾಲಿ ಈಗ. ಇಲ್ಲೇ ಐತಲ್ಲ Isha Vidya matriculation school. So ಇದು ಬಂದು Isha Vidya matriculation higher section school, matriculation ನೋಡಿ, ಇದು Isha Vidya matric higher section school. So ಇವಾಗ ಅವ್ರದ್ದೇ ಒಂದು isha foundation ಅವ್ರದ್ದು ಒಂದು ಸ್ಕೂಲ್ ಇದು. ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ, ಆಟ ಆಡ್ತಾ ಇದ್ದಾರೆ. ಸೊ ಈ ಸುತ್ತಮುತ್ತ ಇರೋರು ತಮಿಳ್ನಾಡು, ಏನು ಇದು ಆ್ಯಕ್ಚುಲಿ ತಮಿಳ್ನಾಡಲ್ಲೇ. ಸೊ ಸುತ್ತಮುತ್ತ ಇರೋರು ಅಂತ ಮಕ್ಕಳೆಲ್ಲ ಇಲ್ಲೇ ಬಂದು ಓದ್ತಾ ಇರ್ತಾರೆ. ಮೋಸ್ಟ್ಲಿ ಫ್ರೀ ಇರ್ಬೋದು, ನನಗೂ ಗೊತ್ತಿಲ್ಲ, ನೋಡೋಣ. ನಮಸ್ಕಾರ. ಎಲ್ಲ ಮಕ್ಕಳು. ನಮಸ್ಕಾರ.
ಸೊ ಇದು ಹೊರಗಡೆ ಇರೋದೆಲ್ಲ ಫುಲ್ಲು ಈಶಾ ಅವ್ರದ ಒಂದು ಪ್ರೈವೇಟ್ ಸ್ಕೂಲ್ ಇದು. ಸೊ ಗೌರ್ಮೆಂಟ್ ಸ್ಕೂಲ್ ಅಲ್ಲ, ಈಶಾ ಅವ್ರದ್ದೇ ಸ್ಕೂಲು. ಸೊ isha foundation ಅವ್ರದ್ದೇ. ಟೋಟಲ್ 12th standard ತನಕ ಇದೆ. ಎಲ್ಲ ಮಕ್ಳಿಗೂ ತುಂಬ ಟೆಕ್ನಾಲಜಿ ಬಗ್ಗೆ ಆಗಲಿ, ಸಾಯಿಲ್ ಬಗ್ಗೆ ಆಗಲಿ, ಫಾರ್ಮಿಂಗ್ ಬಗ್ಗೆ ಆಗಲಿ, ಎಲ್ಲ ಥರ ಹೇಳ್ಕೊಡ್ತಾರೆ. ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿದೆ. ಬರೀ ಓದೋದು ಅಂತ ಒಂದೇ ಅಲ್ಲ ನೋಡಿ, ಈ ಥರ ಆ್ಯಕ್ಟಿವಿಟೀಸು. ಸೊ ಮಕ್ಕಳಿಗೆ ಮೇಯ್ನು ಬರೀ ಓದೋದೇ ಒಂದೇ ಬಿಟ್ಟು ಎಲ್ಲ ಥರನೂ ಆ್ಯಕ್ಟಿವಿಟೀಸ್ ಇರಬೇಕು. ಅವಾಗಲೇ ಅವರು ಇನ್ನೂ ತುಂಬ ಚೆನ್ನಾಗಿ ಕಲಿತಾರೆ ಅನ್ನೋದಕ್ಕೆ ಸ್ಕೂಲ್. ಯಾಕಂದರೆ ನಾವು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಬೆಳೆದಿದ್ದು, ಬಟ್ ಇಷ್ಟು ಫೆಸಿಲಿಟಿ ಇರಲಿಲ್ಲ. ಇವಾಗಿನ ಇದರಲ್ಲಿ ಈ ಥರ ಒಂದು ಆಶ್ರಮಗಳೆಲ್ಲ ಟೇಕ್ ಓವರ್ ಮಾಡ್ಕೊಂಡು, ಇಲ್ಲಾಂದರೆ ಆಶ್ರಮ ಅವ್ರು ನಡೆಸ್ತಿರೋ ಸ್ಕೂಲ್ಗಳು ತುಂಬ ಚೆನ್ನಾಗಿ ನಡೆಸ್ತಾರೆ ನೋಡಿ. ಗ್ರೂಪ್ ಗ್ರೂಪೆಲ್ಲ ಮಕ್ಕಳು. ಸೊ ಇನ್ನೊಂದು ವಿಶೇಷತೆ ಏನು ಅಂದರೆ, isha foundationಲ್ಲಿ ಎಲ್ಲ ರೂಮಲ್ಲೂ ಪ್ರೊಜೆಕ್ಟರ್ಗಳಿದೆ. ಸೊ ನಾನು ನೋಡಿದ ಅಂತ ನೋಡಿ, ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀವಿ. ಎಲ್ಲ ರೂಮಲ್ಲೂ ಪ್ರೊಜೆಕ್ಟರ್ ಇದೆ, ನಿಮ್ಮೆ ನೋಡ್ತಾ ಇರ್ಬೋದು ನೋಡಿ. ಎಲ್ಲ ಪ್ರತಿ ಕ್ಲಾಸಲ್ಲೂ ಪ್ರೊಜೆಕ್ಟರ್ ಇದೆ. ಎಲ್ಲ ಪ್ರೊಜೆಕ್ಟ್ರಲ್ಲಿ ಹೇಳ್ಕೊಡ್ತಾರಲ್ಲೋ ನೋಡಿ. ಮತ್ತು ಮಕ್ಕಳು ಅಷ್ಟೇ ವರ್ಕ್ ಮಾಡೋದು. ಮತ್ತು ಇವರು ನಮಗೆ ವಾಲಂಟಿಯರ್ಸು, ಸೊ ಅಲ್ಲ ಈ ಸ್ಕೂಲ್ ವಾಲಂಟಿಯರ್ಸು ಇವರು ನಮಗೆ ಇದ್ರ ಸ್ಕೂಲ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಗ್ರೂಪ್ ಗ್ರೂಪ್ ಮಾಡಿ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ ಎಜುಕೇಷನ್ ಎಲ್ಲ ನೋಡ್ತಾಯಿದ್ರು ನೋಡಿ. ಕಲರಿಂಗು, ಆರ್ಟು, ಬೇರೆ ಬೇರೆ ಥರ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಇದೆ ಇಲ್ಲಿ.
ಸೊ 3 ದಿವಸದ ಒಂದು ಏನು isha foundation ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಕಂಟೆಂಟ್ ಕ್ರಿಯೇಟರ್ಸಿಗೆ ಅಂತ ಕರೆದಿದ್ದಂಥ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ, ಮತ್ತು ನಾವು ಇಲ್ಲಿ ಸಾಕಷ್ಟು ಅನುಭವಗಳನ್ನ ಪಡೆದು. ಸೊ ಒಂದು ಅಂದರೆ ನಿಜವಾಗ್ಲೂ ಅಲ್ಲಿ ಹೊರಗಿನ ಪ್ರಪಂಚನೇ ಬೇರೆ, ಇಲ್ಲೇ ಒಂದು ಪ್ರಪಂಚ, ಪ್ರಪಂಚದಲ್ಲೇ ಒಂದು ಪ್ರಪಂಚ ಇದೆ ಇದು. ಸೊ ಹೇಳಬೇಕು ಅಂದರೆ ತುಂಬ ಅನುಭವ ಪಡೆದು ನಾವಂತೂ ಲೈಫಲ್ಲೇ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಯಾಕಂದರೆ ನಾವು ಯಾವಾಗಲೂ ರೈಡು ಮತ್ತು ಯಾವಾಗಲೂ ಜಾಲಿ ಅಂತ ಹಂಗಿದ್ವು. ಸೊ ಇದು ಒಂದು ಲೈಫೇ ಅಂತ ನಿಜವಾಗ್ಲೂ ಇವಾಗ ಅನಿಸ್ತು. ತುಂಬ ಒಳ್ಳೆ ಒಂದು ವಾತಾವರಣ ಕ್ರಿಯೇಟ್ ಇತ್ತು. ಪೀಸು, ಯೋಗ, ಮೆಡಿಟೇಷನು, ಧ್ಯಾನ ಮತ್ತು ಫುಡ್ಡು, ಇಲ್ಲಿರೋ ಒಂದು ಸಾತ್ವಿಕ ಫುಡ್ಡು ಆ ಥರ ಇತ್ತು. ಮತ್ತು ಇಲ್ಲಿ ಎಲ್ಲ ಒಂದೇ ಥರ, ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಇಲ್ಲಿ ದುಡ್ಡಿರೋರು ಇಲ್ಲ ಚೆನ್ನಾಗಿರೋರು ಇಲ್ಲ ಚೆನ್ನಾಗಿಲ್ದಿರೋರು ಅಂತ ಇಲ್ಲ, ಎಲ್ಲ ಒಂದೇ ಥರ. ಇಲ್ಲಿನ ವಾಲಂಟಿಯರ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಹಂಬಲ್ ಆಗಿದ್ರು ಎಲ್ಲರ ಹತ್ರ. ಒಂಥರ ಏನಲ್ವಾ, ಮನುಷ್ಯನ ನಾನು ಹೊರಗಿನ ಪ್ರಪಂಚ ನೋಡಿ ನಾನು ಮನುಷ್ಯನ ಬೇರೆ ಥರ ನೋಡ್ತಾ ಇದ್ದು. ಯಾಕಂದ್ರೆ ನಾನೊಬ್ಬ ಮನುಷ್ಯನೇ, ನನ್ನನ್ನು ಬೇರೆ ಥರ ನೋಡಿರ್ತಾರೆ. ಸೊ ನಾನು ಬೇರೆ ಥರ ನೋಡ್ತಾ ಇದ್ದೆ, ಎಲ್ಲರೂ ಸ್ವಾರ್ಥ ಜೀವನ, ನಂಬಿಕೆ ಇಲ್ಲದಿರೋ ಜೀವನ ಅಂತ. ಸೊ ಇಲ್ಲಿ ನೋಡಿದ್ರೆ ಇಲ್ಲಿ ಯಾವುದೂ ಇಲ್ಲ, ಇಲ್ಲೆಲ್ಲ ಫುಲ್ ಮರ್ತೋಗ್ತೀವಿ, ಅಷ್ಟು ಇದಿತ್ತು. ಸೊ ಇವತ್ತು ಮೂರನೇ ದಿವಸ ಫುಲ್ ಫೈನಲ್ ಫುಲ್ ಕಂಪ್ಲೀಟ್ ಆಗಿದೆ. ಸೊ ಎಲ್ಲರೂ ಈಗ ಅವ್ರವ್ರ ಊರುಗಳಿಗೆ ಹೋಗ್ತಾರೆ. ಸ್ವಲ್ಪ ಜನ ನಮ್ಮ ಆ್ಯಕ್ಚುಲಿ ನಾವು ಹೋಗ್ಬೇಕಿತ್ತು, ಬಟ್ ಟೈಮ್ ಆಗ್ತಿದೆ. 9 ಗಂಟೆ ಆಗ್ಬಿಟ್ಟಿದೆ, ನಾವು ಹೋಗೋಕ್ಕಾಗಲ್ಲ. ನಾಳೆ ಇಲ್ಲೇ ಇವತ್ತು ಇಲ್ಲೇ ಇದ್ಬಿಟ್ಟು ಇಲ್ಲೇ ಹೋಗ್ತೀವಿ. ಸ್ವಲ್ಪ ಜನ ಎಲ್ಲ ಫ್ಲೈಟಲ್ಲಿ ಹೋಗೋರು ಇರೋದು, ದೂರದಿಂದ ಬಂದಿದ್ದಾರೆ ಆಲ್ಮೋಸ್ಟು ಬೇರೆ ಸ್ಟೇಟ್ಸಿಂದ. ನೋಡ್ಬೋದು, ಇವತ್ತು ಲಾಸ್ಟ್ ಡೇ ಇರೋದ್ರಿಂದ ನಮಗೆ ಯಾವ ಥರ ಟ್ರೀಟ್ ಕಂಟೆಂಟ್ ಕ್ರಿಯೇಟರ್ಸ್ಗಿಂತ ಇಲ್ಲಿರೋ ವಾಲಂಟಿಯರ್ಸ್ ಆಗಲಿ, ಇಲ್ಲಿರೋ isha foundation ಅವ್ರಿಗೆ ಯಾವ ಥರ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಡೈಲಿ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಸ್ಗಳ ಥರ ಇತ್ತು, ಮತ್ತು ಡಿಫ್ರೆಂಟ್ ಡಿಫ್ರೆಂಟು ಕಾನ್ಸೆಪ್ಟಲ್ಲಿ ನಮಗೆ ಫುಡ್ನ ಸರ್ವ್ ಮಾಡೋರು. ಇವತ್ತು ನಿಜವಾಗ್ಲೂ ನಾವು ಒಂಥರ ಸೆಂಡ್ ಆಫ್ ಮಾಡ್ತಾ ಇರೋದ್ರಿಂದ ಇವರು ಈ ಥರ ನೋಡ್ಬೋದು. ನಿಜವಾಗ್ಲೂ ಬೆಳಕಿನ ಒಂದು ಕ್ಯಾಂಡಲ್ ಲೈಟ್ ಡಿನ್ನರ್ ಅಂತಾರೆ, ನಾ ಬೆಳಕಿನ ಔತಣ ಅಂತಲೇ ಕರೀಬೋದು. ನಿಜವಾಗ್ಲೂ ಇಲ್ಲೆಲ್ಲ ಇವತ್ತು ಇಷ್ಟು ದಿವಸ ನಾವೆಲ್ಲ ಇದ್ದವರೆಲ್ಲ ಫಸ್ಟ್ ಯಾರು ಅಂತ ಗೊತ್ತಿರಲಿಲ್ಲ. ಇವತ್ತು ನೋಡಿದ್ರೆ ಎಲ್ಲರೂ ಫ್ರೆಂಡ್ಸ್ ಆಗಿದ್ದೀವಿ, ಅವ್ರವರೇ ಮಾತಾಡ್ಕೊಂಡು ಇದು ಮಾಡ್ತಿದ್ದಾರೆ, ಖುಷಿ ಆಗ್ತಿದೆ. ಈ ಥರ ಒಂದು ಇವತ್ತು ನೋಡಿ, ಇವತ್ತು ಲಾಸ್ಟ್ ಡೇ ಹೇಗಿದೆ, ಎಲ್ಲ ಊಟ ಮಾಡ್ತಾಯಿದ್ದಾರೆ, ನಾವು ಊಟ ಮಾಡಬೇಕು. ನೋಡಿ ಈ ಥರ ಅರೇಂಜ್ಮೆಂಟ್ಸ್ ಇದೆ. Full totally candle light dinner ಇವತ್ತು. ನಿಜವಾಗ್ಲೂ ಪುಣ್ಯ ಮಾಡಿದ್ದು ಅನ್ಸುತ್ತೆ. ಯಾಕಂದ್ರೆ ಎಲ್ಲರೂ isha foundationಗೆ ಬಂದರೆ ದರ್ಶನ ಮಾಡ್ಕೊಂಡು ಅಟ್ಲೀಸ್ಟ್ ಅದು ಸ್ಟ್ಯಾಚು ನೋಡ್ಬಿಟ್ಟು ಹೋಗ್ತಾರೆ. ನಾವು ನೆಕ್ಸ್ಟ್ ಲೆವೆಲ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ. ಇಲ್ಲಿನ ಒಂದು ವಿಚಾರಗಳು ತಿಳ್ಕೊಂಡು isha foundation ಏನು ಉದ್ದೇಶ, ಏನು ಅವ್ರದ್ದು ಏನು ಒಂದು ಕಾನ್ಸೆಪ್ಟು, ಮತ್ತು ಏನಕ್ಕೋಸ್ಕರ ಪೀಸ್ ಏನಕ್ಕೆ ಸಿಗಬೇಕು, ಧ್ಯಾನ ಯೋಗ ಎಲ್ಲ ಏನಕ್ಕೆ ಮಾಡಬೇಕು ಅನ್ನೋದನ್ನು ನಿಜವಾಗ್ಲೂ ತೋರಿಸಿದ್ರು. ಸಾಯಿಲ್ ಬಗ್ಗೆ ತಿಳಿಸಿದ್ರು, ಗೋಶಾಲೆ, ಸ್ಕೂಲು, ಸ್ಕೂಲ್ ಲೈಫು, ಸೊ ಎಜುಕೇಷನ್ ಎಷ್ಟು ಇಂಪಾರ್ಟೆಂಟು ಮತ್ತು ಆಟ ಪಾಠ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ತೋರಿಸ್ಕೊಟ್ರು. ತುಂಬ ತುಂಬ ಬದಲಾವಣೆ ಇತ್ತು ಬಿಡಿ. ನಾವಂತೂ ಸಖತ್ ಎಕ್ಸ್ಪೀರಿಯನ್ಸ್ ಮಾಡ್ದೋ. ಈಗ ಊಟ ಮಾಡೋಣ, ಟೈಮ್ ಆಯಿತು, ಊಟ ಮಾಡಿ.